ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು AgriAppನಲ್ಲಿ ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಾವು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ನೀವು ಕೀಟಗಳನ್ನು ಬಳಸಿಕೊಂಡೇ ಈ ಮಣ್ಣಿನಲ್ಲಿ ವಾಸಿಸುವ ಕೀಟಗಳನ್ನು ನಿಯಂತ್ರಿಸಬಹುದು. ಆದರೆ ಹೇಗೆ? ನೆಮಟೋಡ್ಸ್ ಅನ್ನು ಬಳಸಬೇಕು. ನೀವು ಚಿಂತಿಸಬೇಕಾಗಿಲ್ಲ. ಈ ನೆಮಟೋಡ್ಸ್ಗಳು ಯಾವುದೇ ರೀತಿಯಲ್ಲಿ ನಿಮ್ಮ ಬೆಳೆಗೆ ಹಾನಿಯನ್ನುಂಟು ಮಾಡೋದಿಲ್ಲ. ಆದರೆ ಈ ಕೀಟಗಳಿಂದ ನಿಮ್ಮ ಬೆಳೆಯನ್ನು ಸುರಕ್ಷಿತವಾಗಿಡುತ್ತದೆ. ನೀವು ಈ ಕ್ರಿಯಾಜನ್ ಎಂಟಮೋಪೆಥೋಜೆನಿಕ್ ನೆಮಟೋಡ್ ಅನ್ನು ಬಳಸಬಹುದು. ಈ ಕ್ರಿಯಾಜನ್ ಎಂಟಮೋಪೆಥೋಜೆನಿಕ್ ನೆಮಟೋಡ್ ಪ್ರಯೋಜನಕಾರಿ ನೆಮಟೋಡ್ ಆಗಿದ್ದು, ಇದು ನಿಮ್ಮ ಸಸ್ಯಗಳನ್ನು ಕಟ್ ವರ್ಮ್ಸ್, ಗೆದ್ದಲು, ಮರಿಹುಳುಗಳಿಂದ ರಕ್ಷಿಸುತ್ತದೆ. ಪ್ರಾಣಿಗಳಿಗೆ, ಸಸ್ಯಗಳಿಗೆ ಮತ್ತು ಮನುಷ್ಯರಿಗೆ ಯಾವುದೇ ಹಾನಿಯನ್ನುಂಟು ಮಾಡದೆ. ಇವುಗಳನ್ನು ನೀವು ಕೀಟ ನಿಯಂತ್ರಣಕ್ಕೆ ಸರಳ ಮತ್ತು ಆರೋಗ್ಯಕರ ಮಾರ್ಗ ಎಂದು ಹೇಳಬಹುದು. ಏಕೆಂದರೆ ಇಲ್ಲಿಯವರೆಗೂ ನೀವು ಸಾವಿರಾರು ರಾಸಾಯನಿಕಗಳನ್ನು ಬಳಸಿರುತ್ತೀರಿ. ಈ ರಾಸಾಯನಿಕಗಳನ್ನು ಬಳಸುವುದರಿಂದ ಕೀಟಗಳು ಪ್ರತಿರೋಧಕ ಶಕ್ತಿಯನ್ನು ಸೃಷ್ಟಿಸಿಕೊಳ್ಳುತ್ತವೆ ಮತ್ತು ಇದರಿಂದಾಗಿ ಕ್ರಮೇಣ ಕೀಟಗಳು ಸಾಯುವುದಿಲ್ಲ. ಹಾಗಾದರೆ ಎಂಟಮೋಪೆಥೋಜೆನಿಕ್ ನೆಮಟೋಡ್ಗಳು ಈ ಮಣ್ಣಿನಲ್ಲಿ ವಾಸಿಸುವ ಕೀಟಗಳನ್ನು ಹೇಗೆ ನಿಯಂತ್ರಿಸುತ್ತದೆ? ಈ ನೆಮಟೋಡ್ಗಳು ತಮ್ಮ ಪ್ರಾಥಮಿಕ ಹಂತದಲ್ಲಿ ಮಣ್ಣಿನಲ್ಲೇ ಇರುತ್ತದೆ ಮತ್ತು ಕೀಟಗಳನ್ನು ಭೇದಿಸುತ್ತದೆ. ಈ ನೆಮಟೋಡ್ಗಳು ಕೀಟಗಳ ಒಳಗೆ ಪ್ರವೇಶಿಸಿದ ನಂತರ ಬ್ಯಾಕ್ಟೀರಿಯಾವನ್ನು ಬಿಡುಗಡೆ ಮಾಡುತ್ತದೆ. ಈ ಬ್ಯಾಕ್ಟೀರಿಯಾ ಕೀಟಗಳನ್ನು ಕೊಲ್ಲುತ್ತದೆ ಮತ್ತು ಕೀಟಗಳ ಅಂಗಾಂಶವನ್ನು ಜೀರ್ಣಿಸಿಕೊಳ್ಳುತ್ತವೆ. 2ರಿಂದ 3 ಸಂತಾನೋತ್ಪತ್ತಿ ಚಕ್ರಗಳ ನಂತರ ಈ ಕೀಟಗಳಲ್ಲಿ ಪೋಷಕಾಂಶಗಳು ಕಡಿಮೆ ಆಗುತ್ತದೆ. ನೆಮಟೋಡ್ಗಳ ಮರಿಹುಳುಗಳು ಉತ್ಪತ್ತಿಯಾಗುತ್ತದೆ ಮತ್ತು ಈ ಕೀಟಗಳನ್ನು ಬಿಡಲು ಪ್ರಾರಂಭಿಸುತ್ತದೆ. ಈ ಹಂತವು ಹೊಸ ಕೀಟಗಳಿಗೆ ಸೋಂಕನ್ನು ತಲುಪಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಕೀಟಗಳ ಅನುಪಸ್ಥಿತಿಯಲ್ಲಿ ಇವು ತಿಂಗಳವರೆಗೆ ಮಣ್ಣಿನಲ್ಲೇ ಉಳಿದುಕೊಳ್ಳುತ್ತವೆ. ನೀವು ಇಲ್ಲಿಯವರೆಗೆ ಕ್ರಿಯಾಜನ್ EPN ಕೀಟಗಳನ್ನು ಹೇಗೆ ಕೊಲ್ಲುತ್ತದೆ ಎಂದು ನೋಡಿದ್ದೀರಾ. ಇನ್ನು ಈ ಕ್ರಿಯಾಜನ್ EPN ಅನ್ನೇ ನಾವು ಏಕೆ ಬಳಸಬೇಕು, ಇದರ ಪ್ರಯೋಜನಗಳೇನು, ಇದರ ಬಗ್ಗೆ ತಿಳಿದುಕೊಳ್ಳಬೇಕಾ? ನಮ್ಮ ನೆಕ್ಸ್ಟ್ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ.